ಪಾವಗಡ ತಾಲೂಕಿನ ಮುಗದಾಳಬೆಟ್ಟದಲ್ಲಿ ಶನಿವಾರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತಿ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಭಾರತೀಯ ಪರಿವರ್ತನಾ ಸಂಘದ ರಾಜ್ಯಾಧ್ಯಕ್ಷರು ನ್ಯಾಯವಾದಿ ಪ್ರೊಫೆಸರ್ ಹರಿರಾಮ್ ರವರು, ದೇಶದಲ್ಲಿ ಇರುವ ಸಂವಿಧಾನ ಒಂದು ಜಾತಿ ಸಮುದಾಯಕ್ಕೆ ಸೀಮಿತವಾಗಿಲ್ಲ. ಜೊತೆಗೆ ಸತ್ತವರ ಚರಿತ್ರೆ ಇರುವ ಗ್ರಂಥವಲ್ಲ, ಅದು ಬದುಕಿದವರ ಹಾಗೂ ಸಮಾಜದಲ್ಲಿ ಉತ್ತಮ ಬದುಕು ಕಟ್ಟಿಕೊಳ್ಳುವವರ ಗ್ರಂಥ. ಒಂದು ಅದನ್ನು ಸಮುದಾಯ ಹಾಗೆ ಒಂದು ಜಾತಿಗೆ ಸೀಮಿತಗೊಳಿಸಿರುವುದು ದುರದೃಷ್ಟಕರ ಸಂಗತಿ ಎಂದರು. ತಳ ಸಮುದಾಯ ಹಾಗೂ ದೇಶದ ಎಲ್ಲ ಸಮುದಾಯದ ಜನತೆಗೆ ಸಂವಿಧಾನದ ಅರಿವಿನ ಶಿಕ್ಷಣ ಅಗತ್ಯ ಇದೆ ಅಂತ ತಿಳಿಸಿದರು. ಇನ್ನು ಇದೇ ವೇಳೆ ಯುವ ಮುಖಂಡ ಪಾಳೆಗಾರ್ ಲೋಕೇಶ್ ಅವರು ಮಾತನಾಡಿ, ಯಾವುದೇ ಒಬ್ಬ ಮಹಾನ್ ಚೇತನ ಆದರ್ಶ ವ್ಯಕ್ತಿಗಳ ಜಯಂತಿಗಳು ಒಂದು ದಿನಕ್ಕೆ ಸೀಮಿತವಾಗದೆ ಅವರ ಆದರ್ಶಗಳನ್ನು ಪ್ರತಿಯೊಬ್ಬರೂ ಮೈಗೂಡಿಸಿಕೊಳ್ಬೇಕು. ಜೊತೆಗೆ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು. ಶಿಕ್ಷಣ ಪಡೆದು ನೌಕರಿ ಪಡೆದು ಅದರ ಋಣವನ್ನ ತೀರಿಸುವಂತಾಗಬೇಕು. ಸಂವಿಧಾನ ಉಳಿಸಿ ಗೌರವಿಸುವ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ. ಹಾಗಾಗಿ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಕೊಡಿಸಿ ಅಂತ ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದ ಮುನ್ನ ಬೆಳ್ಳಿ ರಥದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ ಇಟ್ಟು ಮೆರವಣಿಗೆ ನಡೆಸಿ ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ನರಸಿಂಹಪ್ಪ, ಹಿರಿಯ ಕಲಾವಿದ ಲಿಂಗಪ್ಪ, ನಿರ್ದೇಶಕ ಕರಣನ್, ಎಂಎನ್ ಮೂರ್ತಿ, ಪ್ರಮೀಳಾ ನರಸಿಂಹಮೂರ್ತಿ, ಸಣ್ಣಪ್ಪ, ಈರಣ್ಣ, ಭಾಸ್ಕರ್ ನಾಯ್ಕ, ಓಂಕಾರ್ ನಾಯ್ಕ, ರಾಜ್ಗೋಪಾಲ್, ರಾಮಪ್ಪ, ಕರಿಯಣ್ಣ, ಬಿಪಿಎಸ್ ಕೆಂಚರಾಯ, ಪೂರ್ಣಂ ಜಯಣ್ಣ, ಕುಮಾರ್, ಮಾರುತಿ, ಮಂಜು, ಹನುಮಂತರಾಯ, ರಮೇಶ್, ಆನಂದ್, ಹೇಮಂತ್, ಮಂಜಣ್ಣ, ನಾಗರಾಜು ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.